ಹಾಯ್, ಹಲೋ, ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಇವತ್ತು ನಮ್ಮೂರಲ್ಲೇ ರುದ್ರ ಬ್ಯಾಡಿಗೆ ಮುಗಿದಿದ್ದಾವೆ ಒಂದೆರಡು ಮಂಡೆ. ಯಾವ ರೇಟ್ಗೆ ಮುಗಿದಿದ್ದಾವೆ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಯಾರು ತೊಗೊಂಡ್ರು ಅನ್ನೋದನ್ನು ತಿಳಿಸ್ಕೊಡ್ತೇನೆ. ಅದ್ರ ಜೊತೆನೇ ಇವತ್ತು ನಾವು 2043 ಸಿಜೆಂಟನ ಮಂಡೆ ಹಾಕಿದ್ವಿ. ಮಂಡೆ ಹಾಕಿ ಮತ್ತೆ ಗುರುವಾರ ಮಾರ್ಕೆಟ್ ಹೋಗ್ತೀವಿ. ಯಾವ ರೀತಿ ಮಂಡೆ ಹಾಕಿದ್ವಿ, ಯಾವ ಕಾರಣಕ್ಕೋಸ್ಕರ ಮತ್ತೆ ಎಷ್ಟೆಲ್ಲ ನಮಗೆ ಡ್ಯಾಮೇಜ್ ಆಗಿದೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ, ಓಕೆನಾ? ಅದಕ್ಕಿಂತ ಮುಂಚೆ ಯಾರೆಲ್ಲ ಮೊದಲನೇ ಸಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಹಾಗಾದ್ರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಪ್ರಸ್ತುತ ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಇಲ್ಲಿ ರುದ್ರ ಬ್ಯಾಡಿಗೆ ತುಂಬ್ತಾ ಇದ್ದಾರೆ. ಇದು ಬಂದ್ಬಿಟ್ಟು ನಮ್ಮ ಮಂಡೆ ಹಾಕಿದ್ವಲ್ಲ ನಾವು, ಮೆಣಸಿನ್ಕಾಯಿ ಅಲ್ಲಿದ್ರ ಪಕ್ಕದಲ್ಲಿ ನಮ್ಮ ಅಣ್ಣವರು ರೇಟ್ ಮುಗಿದಿದ್ದಾವೆ ರುದ್ರ ಬ್ಯಾಡಿಗೆ. ರುದ್ರ ಬ್ಯಾಡಿಗೆ ಬಂದ್ಬಿಟ್ಟು ಕ್ವಾಲಿಟಿ ಕ್ವಾಂಟಿಟಿ ಚೆನ್ನಾಗಿದ್ರೆ ಸ್ವಲ್ಪ ಯಾರಿಗೆ ಬೇಕಾದ್ರು ಇಲ್ಲಿ ತೊಗೊಂಡಿರೋರು ಹುಬ್ಳಿಯವರು. ಹುಬ್ಳಿಯಿಂದ ಬಂದು ಇಲ್ಲಿ ನಮ್ಮಲ್ಲಿ ಒಂದು ನಡುವೆ ದಲ್ಲಾಳಿನ ಇಟ್ಕೊಂಡು ಇವರು ಮುಗಿಸಿದ್ದಾರೆ ಮಂಡ್ಯನ. ಇಲ್ಲಿರ್ತಕ್ಕಂಥ ಮಂಡ್ಯ ಮುಗಿದಿದ್ದು ಈಗ ಹೋಗಿದ್ದು 13,100ಕ್ಕೆ ರುದ್ರ ಬ್ಯಾಡಿಗೆ ಮುಗಿದಿದೆ. ಅದು ಕ್ವಾಲಿಟಿ ಕಾಯಿ ಕೂಡ ಒಳ್ಳೆ ಚೆನ್ನಾಗಿದೆ, ಅಡಿಕೆ ಕಲರ್ ಇದೆ. ಅದು 13,100 ರೂಪಾಯಿಗೆ ಮಾರಾಟ ಆಗಿದೆ ನಮ್ಮೂರಲ್ಲಿನೇ, ಓಕೆನಾ? ಇಲ್ಲಿ ಪ್ರಸ್ತುತ ನೀವು ಇಲ್ಲಿ ನೋಡ್ತಾ ಇದ್ರಲ್ಲ, ಇದು ಕೂಡ ರುದ್ರ ಬ್ಯಾಡಿಗೆ, ಇದು ಕೂಡ ರುದ್ರ ಬ್ಯಾಡಿಗೆ. ಇದು ಓದು 13,100 ಮುಗಿದಿದೆಯಲ್ಲ, ಅದಕ್ಕಿಂತ ಸ್ವಲ್ಪ ಕಾಯಿ ತುಂಟಿದೆ. ಅದೇ ಉದ್ದೇಶಕ್ಕೋಸ್ಕರ ಇದು 12,500 ಕೇಳಿದ್ದಾರೆ, 12,500 ರೂಪಾಯಿ ಕೇಳಿದ್ದಾರೆ. ಬಟ್ ಇಲ್ಲಿ ಏನಾಗಿದೆ ಅಂದರೆ, ಇಲ್ಲಿ ನಮ್ಮ ಮಾಮವ್ರದ್ದು, ಅವ್ರು ಏನು ಮಾಡಿದ್ದಾರೆ, ನಾವು ಕೊಡಲ್ಲ, ಸ್ವಲ್ಪ 13,000 13,000 ಮೇಲೆ ಮಾತಾಡ್ರ ಅಂತ ಹೇಳ್ತಾ ಇದ್ದಾರೆ. ಅವರು 12,500ನೇ ಬಿಗಿ ಹುಡ್ಕೊಂಡಾರೆ. ಇಲ್ಲಿ ಏನಾಗಿದೆ ಅಂದರೆ 13,000 ಹತ್ರ ಹತ್ರ ಬಂದರೆ ಬಿಡೋಣ ಅಂತ ಇವ್ರು ಅನ್ಕೊಂಡಿದ್ದಾರೆ. ನೋಡೋಣ, ನಾಳೆ ಏನಾರು ಮಾರಾಟ ಆದರೆ ಮತ್ತೆ ಆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಬಟ್ ಇಲ್ಲಿ ಪ್ರಸ್ತುತ ಊರಲ್ಲಿ ಯಾವ ರೀತಿ ರೇಟ್ ರುದ್ರ ಬ್ಯಾಡಿಗೆ ನಡೀತಾ ಇದೆ ಅಂದರೆ 12,500, 12,700, 13,000, 13,100 ಕೂಡ ಮಾರಾಟ ಆಗಿದೆ. ಕಾಯಿ ಚೆನ್ನಾಗಿದ್ರೆ ಕಾಯಿ ರೇಟ್ ಕೂಡ 13,000 ಮೇಲೆ ಬರೀತಾರೆ, ಅಥವಾ ಇಲ್ಲಿ ಕೂಡ ಮಾರಾಟ ಆಗ್ತಾ ಇದೆ ನಮ್ಮೂರಲ್ಲಿ, ಓಕೆನಾ? ಇದಿಷ್ಟು ರುದ್ರ ಬ್ಯಾಡಿಗೆ ಯಾವ ರೀತಿ ಮಾರಾಟ ಆದವು ನಮ್ಮ ಊರಲ್ಲಿ ಅನ್ನೋದನ್ನು ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೇನೆ. ಈಗ ನೆಕ್ಸ್ಟ್ ನಾವು 2043 ಸಿಜೆಂಟಾದ ಬಗ್ಗೆ ಹೇಳ್ತೇನೆ. ನಮ್ಮದು 1.5 ಎಕರೆ 2043 ಸಿಜೆಂಟ ಹರಿದಿದ್ದೀವಿ. ಗುರುವಾರ ಮಾರ್ಕೆಟ್ಗೆ ನಾವು ಹಾಕ್ಕೊಂಡು ಹೋಗ್ತೀವಿ. ಅದ್ರ ಜೊತೆನೇ 5531 1 ಎಕರೆ ಹರಿದಿದ್ದೀವಿ. ಇಷ್ಟು ದಿನ ಆರಿಸಿ ಎಲ್ಲ ಮಂಡೆ ಹಾಕಿದ್ದೀವಿ, ಅದು ಕೂಡ ಹಾಕ್ಕೊಂಡು ಹೋಗ್ತೀವಿ. ಅದರಲ್ಲಿ ಕೂಡ ನೀವು ಬಿಳಿಗಾಯಿ ನೋಡ್ಬೋದು, ಜಾಸ್ತಿ ಇದೆ. ಇಲ್ಲಿ ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ನಮ್ಮದು 2043 ಸಿಜೆಂಟ್. ಇವತ್ತು ಬೆಳಿಗ್ಗೆ ಬೇಗ 4:30ಯಿಂದ ಸ್ಟಾರ್ಟ್ ಮಾಡಿದ್ವಿ ಹಾಕೋಕ್ಕೆ. ಒಂದು 6:30 7 ಗಂಟೆ ಆಯಿತು ಹಾಕೋಕ್ಕೆ, ಮಂಡೆ ಹಾಕೋಕ್ಕೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಪ್ರತಿಯೊಂದು ಕಾಯಿ ಕೂಡ ಇಲ್ಲಿ ಏನಾಗಿದೆ, ಮಚ್ಚೆ ಆಗಿದ್ದಾವೆ. ಸೊ ಈ ರೀತಿ ಒಂದು ಫುಲ್ ಮಚ್ಚೆ, ಏನೋ ಒಳ್ಳೆ ಕಾಯಿ ಬಂದ್ಬಿಟ್ಟು ಒಂದು 2 ಕ್ವಿಂಟಾಲು 2.5 ಕ್ವಿಂಟಾಲ್ ಮಾತ್ರ ನಮಗೆ ಒಳ್ಳೆ ಕಾಯಿ ಬಂದಿದ್ದಾವೆ. ಇನ್ನು ಇಷ್ಟು ದೊಡ್ಡ ಮಂಡಿ ಏನಿದೆಯಲ್ಲ, ಇಷ್ಟು ದೊಡ್ಡ ಮಂಡೆ 1.5 ಎಕರೆದು 2043 ಕೇಡ್ಗಾಯಿ. ಸೊ ನೀವು ಅಲ್ಲಿ ನೋಡ್ತಾ ಇದ್ದೀರಲ್ಲ, ಅದು 5531 ಒಂದು ಅರ್ಧ ಒಳ್ಳೇದು, ಒಂದು ಅರ್ಧ ಕೆಟ್ಟ ಮಂಡೆ, ಅಂದರೆ ಕೇಡ್ಗಾಯಿ. ಇವೆರಡು ಎರಡು ಬಿದ್ದಿದೆ ಅಂದರೆ 1 ಎಕರೆದು. ಸೊ ಅದನ್ನು ಕೂಡ ನಾವು ಬ್ಯಾಡಿಗೆ ಇಕ್ಕೊಂಡು ಹೋಗ್ತೀನಿ ಗುರುವಾರ ಮಾರ್ಕೆಟ್ಗೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು 2043 ಯಾವ ರೀತಿ ನಮಗೆ ಡ್ಯಾಮೇಜ್ ಮಾಡಿದೆ ಅಂತೇಳಿ. ಬ್ಯಾಡಿಗೆಲಿ ಈ 2043 ಕೇಡ್ಗಾಯ್ದು ಯಾವ ರೀತಿ ರೇಟ್ ಬರೀತಾರೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. 2000, 3000, 3500 ಈ ರೀತಿ ರೇಟ್ ಬರೀತಾರೆ. ಒಂದು ಎಕರೆಗೆ ಏನಿಲ್ಲ ನೋಡಿ, ಕಾಯಿ ಮಾತ್ರ ಚೆನ್ನಾಗಿ ಬೆಳೆದಿದೆ ಗಿಡ. ಒಂದು ಎಕರೆಗೆ 25ರಿಂದ 30 ಕ್ವಿಂಟಲ್ ಆಗಷ್ಟು ಲೆವೆಲಿಗೆ ಕಾಯಿ ಬೆಳೆದ್ರೂ ಕೂಡ ನಮಗೆ ಹಣೆ ಬರ ನೋಡಿ ಯಾವ ರೀತಿ ಇದೆ, ಎಲ್ಲ ಮಚ್ಚ ಆಗಿಬಿಟ್ಟಿದ್ದಾವೆ. ಇದೇ ಉದ್ದೇಶಕ್ಕೋಸ್ಕರ ನಮ್ಮದು 2000 3000 ರೇಟ್ ಹೋದ್ರೆ ಏನೋ 1 ಲಕ್ಷ ರೂಪಾಯಿ ಕೂಡ ನಮಗೆ ಪಟ್ಟಿ ಬರೋದಿಲ್ಲ ಅಂತ ಸಿಚುವೇಶನ್ ಆಗಿದೆ. ಸೊ ಏನು ಮಾಡೋಕ್ಕೆ ಬರೋದಿಲ್ಲ. ಆದರೂ ಗುರುವಾರ ಮಾರ್ಕೆಟ್ಗೆ ಮಂಡೆ ಹಾಕ್ಕೊಂಡು ಹೋಗ್ತೀವಿ. ಸೊ ಅಲ್ಲಿ ಯಾವ ರೀತಿ ರೇಟ್ ಮಾರಾಟ ಆದವು ಅನ್ನೋದನ್ನು ಸಂಪೂರ್ಣವಾಗಿ ನಿಮಗೆ ಪ್ರತಿಯೊಂದನ್ನು ತಿಳಿಸ್ಕೊಡ್ತೇನೆ. ಇವ ನೋಡ್ರಿ 2043 ಸಿಜೆಂಟ ಒಳ್ಳೆ ಕಾಯಿ. 2043 ಸಿಜೆಂಟ ಇದಾಗೆ ನಾವಲ್ಲಿ ಆರ್ಸಿ ಮಂಡೆ ನೋಡಿದ್ರಲ್ಲ ಕೇಡ್ಗಾಯ್ದು, ಅದು ಇದು ಒಳ್ಳೆ ಕಾಯಿ 2043 ಒಂದೆರಡು ಕ್ವಿಂಟಲ್ ಮಾತ್ರ ಸಿಗ್ತಾವೆ ಅನ್ನೋಷ್ಟು ಮಾತ್ರ ಬಂದಿದ್ದಾವೆ. ಇನ್ನೂ ಕೂಡ ಆರಿಸಿದ್ರೆ ಸಿಗ್ತವೆ. ಬಟ್ ಏನಪ್ಪ ಅಂದರೆ ಆರ್ಸೋರು ಸ್ವಲ್ಪ ಚೆನ್ನಾಗಿ ಆರಿಸಿಲ್ಲ, ಸ್ವಲ್ಪ ಅದರಲ್ಲಿ ಇದೆ ಕೆಲವೊಂದು ಕೇಡ್ಗಾಯಲ್ಲಿ ಕೂಡ ಒಳ್ಳೆ ಕಾಯಿ. ಬಟ್ ಆದ್ರೆ ಇದ್ರೂ ಕೂಡ ಒಂದು ಸ್ವಲ್ಪ ಏನೋ ಒಂದು 100, 1000, 500 ರೇಟ್ ಆಗ್ಬೋದು ಅನ್ನೋ ಉದ್ದೇಶಕ್ಕೋಸ್ಕರ ಹಂಗೆ ಬಿಟ್ಬಿಟ್ಟಿದ್ವಿ, ಏನು ಮಾಡೋಕೆ ಬರೋದಿಲ್ಲ, ಓಕೆನಾ. ಸೊ ಇದು 2043 ಸಿಜೆಂಟ ಇಲ್ಲಿ ನೀವು ನೋಡಿದ್ರಿ. ಇದು ಬಂದ್ಬಿಟ್ಟು ಡಬ್ಬಿ. ಸೊ ಡಬ್ಬಿಗಾಯಿ ನಾವು ಅರ್ದಿದ್ವಲ್ಲ, ಇದು ಕೂಡ ಒಳ್ಳೆ ಕಾಯಿ ಡಬ್ಬಿ ಅರ್ದಿದ್ವಿ. ಸೊ ಡಬ್ಬಿ ಯಾವ ರೀತಿ ಇದೆ, ಇದು ಕೂಡ ಮಾರ್ಕೆಟ್ ಹಾಕೊಂಡು ಹೋಗ್ತೀವಿ, ಯಾವ ರೀತಿ ರೇಟ್ ಮಾರಾಟ ಆಯ್ತು ಅನ್ನೋದನ್ನು ಸಂಪೂರ್ಣವಾಗಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ, ಓಕೆನಾ. ಸೊ ಡಬ್ಬಿ ನೋಡ್ರಿ ಎಷ್ಟು ಕ್ವಾಲಿಟಿ ಕಲರ್ ಇದೆ. ಫೈನಲ್ ಆಗಿ ನಾವು ಮಂಡೆ ಹಾಕಿದೀವಿ. ಮಂಡೆ ಹಾಕಿದ ಮೇಲೆ ಈ ರೀತಿ ಎಲ್ಲ ಕಾಣ್ತಾ ಇದೆ. ಸೊ ನಾಳೆ ನಾವು ನೀರು ಹಾಕೋದ್ರ ಜೊತೆಗೇನೆ ಯಾವ ರೀತಿ ತಿರುಮರ ಮಾಡ್ತೀವಿ, ಯಾವ ರೀತಿ ತುಳಿತೀವಿ ಅನ್ನೋದನ್ನು ಕೂಡ ಪ್ರತಿಯೊಂದು ನಿಮಗೆ ತಿಳಿಸ್ಕೊಡ್ತೇನೆ. ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.